ಚಾರಿಟಬಲ್ ಟ್ರಸ್ಟ್ ನಾರ್ತ್ ಬೆಂಗಳೂರು ಇವ್ರದ್ದು ನರಸಿಂಹಮೂರ್ತಿ ಅವ್ರದ್ದು ಹುಟ್ಟಿದಬ್ಬ ಹಾಗೂ ಆ, ಸಾವಿನ ಒಂದು ಆ್ಯನಿವರ್ಸರಿ. ಸೊ ಎರಡು ಒಂದೇ ದಿನ ಬಂದಿರೋದ್ರಿಂದ ಸೊ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ಮತ್ತೆ ಅವರ ಹುಟ್ಟಿದ್ದು ದಿನ ಒಟ್ಟಿಗೆ ಆಗಿರೋದ್ರಿಂದ ನಮ್ಮ ಆಶ್ರಮದಿಂದ, ವೃದ್ಧಾಶ್ರಮ ಹಿರಿಯರಿಂದ ಹಾಗೂ ಕಿರಿಯರು ಬೇಡ, ಹಿರಿಯರಿಂದ ಅವರಿಗೆ ಶಾಂತಿ ನಾವು ಕೋರ್ತಾ ಇದ್ದೀವಿ. ನಮ್ಮ ಸ್ಫೂರ್ತಿಧಾಮ ಟ್ರಸ್ಟಿಂದ ಶಾರದಮ್ಮ ಆಗಲಿ, ನಮ್ಮ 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 ಎಲ್ಲ ಪರವಾಗಿ ಅವರ ನೆಮ್ಮದಿ, ಶಾಂತಿ, ಅವರ ಕುಟುಂಬಕ್ಕೆ ಆಶೀರ್ವಾದ, ಆಯಸ್ಸು, ಆರೋಗ್ಯ, ಅವರ ಸಕಲ ಎಲ್ಲನೂ ದೇವರು ಕಲ್ಪಿಸ್ಲಿ ಅಂತ ನಮ್ಮ ಆಶ್ರಮ ಪರವಾಗಿ ನಾವು ಹೇಳ್ಕೊಡ್ತಾ ಇದ್ವಿ.
ಕೈ ಇಟ್ಕೊಂಡು.
ಒಂದು ಪರವಾಗಿ ಮೌನಾಚರಣೆ ಮಾಡಿಸುವ. ಅವರೇ ನಿಂತ್ಕೊಳ್ಳೋದಂತೆ. ಯಾ,